Hi friends, welcome back to my YouTube channel. ತುಂಬ ಗ್ಯಾಪ್ ಮೇಲೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಸ್, ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ನನ್ನ ಫ್ರೆಂಡ್ ಕೂಡ ಬಂದಿದ್ಲು. ನೀವೆಲ್ಲರೂ ಅವಳನ್ನ ಅವಳ ಪರಿಚಯ ನಿಮಗೆಲ್ಲರಿಗೂ ಇದೆ, because previous ವಿಡಿಯೋದಲ್ಲಿ ಅವಳು ಕೂಡ ಇದ್ಲು, ಅರ್ಪಿತಾ ಅಂತ. ಸೊ Mysore lighting's ನೋಡೋಕ್ಕಾಗಿ ಅವಳು ರಾಣೆಬೆನ್ನೂರಿಂದ ಬೆಂಗಳೂರಿಗೆ ನಮ್ಮ ಮನೇಲಿ ಬಂದು ಒಂದಿನ ನೈಟ್ ಸ್ಟೇ ಆಗಿ ಬೆಳಗಿನ ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟು ಮೈಸೂರಿಗೆ ಹೋಗಬೇಕು ಅಂತ ಹೊರಟ್ವಿ. ಆನ್ the way ನಾವು ಅಲ್ಲೇ ಎ ಟು ಬಿಯಲ್ಲಿ ಟಿಫನ್ನ ಮುಗಿಸ್ಕೊಂಡು ಮೈಸೂರು ರೀಚ್ ಆದ್ವಿ. ಸೊ ಮೈಸೂರು ರೀಚ್ ಆದ ತಕ್ಷಣ ಒಂದು ಒಳ್ಳೆ ವೈಬ್ ಬಂತು ನಮಗೆ. ಮೀನ್ಸ್ ಎಲ್ಲ ರೀಸೆಂಟ್ಲಿ ದಸರಾ ಮುಗಿಯುತ್ತಲ್ಲ, ತುಂಬ ಜನ ಇದ್ದರು, ತುಂಬ ರಶ್ ಕೂಡ ಇತ್ತು. ಹಾಗೆ ನೈಟ್ ಸಾರಿ ಈವ್ನಿಂಗ್ ನಾವು ಲೈಟಿಂಗ್ಸ್ ನೋಡೋಕ್ಕೆ ಅಂತ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು, ನಾನು, ನನ್ನ ಫ್ರೆಂಡು ಆಟೋದಲ್ಲಿ ಹೊರಟ್ವಿ. ಫಸ್ಟು ಹೋಗಿದ್ದು ನಾವು ಆಹಾರ ಮೇಳ. ಆಹಾರ ಮೇಳ ಏನೋ ಇದೆ ಅಂತ ಗೊತ್ತಾಗಿ ಫಸ್ಟ್ ನಾವು ಆಹಾರ ಮೇಳಗೆ ಹೋಗಿದ್ವಿ. ಫುಡ್ ಟೆಸ್ಟ್ ಇದು ಮೀನ್ಸ್ ಟೇಸ್ಟ್ ಮಾಡೋಣ, ಅಲ್ಲಿ ಯಾವ ಥರ ಫುಡ್ ಸಿಗುತ್ತೆ, ಮೀನ್ಸ್ ನಮ್ಮ ಕಡೆದು ಈ ಕಡೆದು ತುಂಬಾ ಡಿಫ್ರೆನ್ಸ್ ಆಗುತ್ತಲ್ಲ, ಹಾಗಾಗಿ ನೋಡೋಣ ಅಂತ ನನ್ನ ಫ್ರೆಂಡ್ ಹೇಳಿದ್ಲು. ಮೀನ್ಸ್ ಉತ್ತರ ಕರ್ನಾಟಕದಲ್ಲಿ ನಮ್ದು ಸ್ವಲ್ಪ ಖಾರ ಜಾಸ್ತಿ, ಈ ಕಡೆ ಮೈಸೂರು ಅಂದರೆ ಇಲ್ಲಿ ಟೇಸ್ಟ್ ಜಾಸ್ತಿ, ಅಲ್ಲಿ ಎಲ್ಲರೂ ಬಂದಿರ್ತಾರೆ ಆಹಾರ ಮೇಳ ಅಂದಮೇಲೆ ನೋಡೋಣ ಅಂತ ಹೋಗಿದ್ವಿ. ಅಲ್ಲಿ ತುಂಬ ಚೆನ್ನಾಗಿ ಡಿಫ್ರೆನ್ಷಿಯೇಟ್ ಮಾಡಿದರು, ಮ ಚಿ ಇದು ಮೀನ್ಸ್ ನಾನ್ ವೆಜ್ ಬೇರೆ ವೆಜ್ ಬೇರೆ ಅಂತ. ಹಾಗೆ ದರ್ಶನ್ ಅವ್ರ ಅಳಿಯ ಕೂಡ ಒಂದು ಸ್ಟಾಲ್ ಹಾಕಿದ್ರು, ನೆಮ್ಮದಿ ನೆಮ್ಮದಿಯಾಗಿ ಊಟ ಮಾಡಿ ಅಂತ. ಅದಕ್ಕೂ ಕೂಡ ನೋಡಿದ್ವಿ ನೋಡಿದ್ವಿ ಅವ್ರನ್ನ ಕಂಡ್ರು, ಹಾಗೆ ವಿಡಿಯೋ ಮಾಡ್ಕೊಂಡೆ. ಅದಾದಮೇಲೆ ನೆಕ್ಸ್ಟು ಫಸ್ಟ್ ತಿಂದಿದ್ದೆ ನಾವು ಕೇಕು ಮತ್ತು ಚೀಸ್ ಬನ್ನು, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಅಲ್ಲೊಂದು ಫಂಕ್ಷನ್ ಸೆಟ್ ಕೂಡ ಹಾಕಿದ್ರು, ಫಂಕ್ಷನ್ಸು ನಡೀತಾ ಇತ್ತು. ಹಾಗೆ ನಾವೆಲ್ಲನೂ ಜಾಸ್ತಿ ಫುಡ್ಡನ್ನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ, ಸೆಲೆಕ್ಟೆಡ್ ಫುಡ್ಡನ್ನು ಟ್ರೈ ಮಾಡಿ ನೆಕ್ಸ್ಟು ಕೇಕ್ ಶೋ ಇತ್ತು ಅಲ್ಲೇ ಅಪೋಸಿಟ್. ಸೊ ನೋಡೋಣ, ನಾನು ಕೂಡ ಬೇಕರಲ್ಲ ಯಾವ ಥರ ಕೇಕ್ ಮಾಡಿದ್ದಾರೆ ನೋಡೋಣ ಅಂತಂದೇಳಿ ಹೊರಟ್ವಿ. ಟಿಕೆಟ್ಸ್ ತೊಗೋತಾ ಇದ್ವಿ, ಒಬ್ಬರಿಗೆ ಅರವತ್ತು ರೂಪಾಯಿ ಅಂತ ಟಿಕೆಟ್ ಇತ್ತು, ಚೆನ್ನಾಗಿತ್ತು. ಬಟ್ ಕೇಕ್ ಶೋ ಮಾತ್ರ ಸಖತ್ತಾಗಿತ್ತು. ಫಸ್ಟಿಗೆ ಹೋದ ತಕ್ಷಣ ಅರಮನೆ, ರಾಜರು, ಇದು ಎಲ್ಲನೂ ಕೂಡ ಕೇಕ್ ಅಂದರೆ ಫಾಂಟೆಂಟ್ ಅಂತ ಮಾಡ್ತಾರೆ, ಅದರಿಂದನೇ ಮಾಡಿದ್ದು ಎಲ್ಲನೂ. ಹೋಗಿದ ತಕ್ಷಣ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ ಕೇಕ್ದು, ಸಖತ್ತಾಗಿರುತ್ತೆ. ಅದಾದಮೇಲೆ ಎಲ್ಲ ಎ ಸಿ ಎಲ್ಲ, because fountain ಎಲ್ಲ ಮೆಲ್ಟಾಗಿ ಹೋಗುತ್ತೆ ಅಂತ ಎಲ್ಲ ಕಡೆಯೂ ಇಲ್ಲಿ ಎ ಸಿ ಹಾಕಿದ್ರು. ತುಂಬ ಚೆನ್ನಾಗಿ ಮಾಡಿದರು ಅಂತ ಹೇಳ್ಬೋದು. ಮೀನ್ಸ್ ಇದನ್ನು ಮಾಡೋಕ್ಕೆ ಏನು ಫಾಂಟೆಂಟ್ ಯೂಸ್ ಮಾಡಿದ್ವಿ, ಯಾವ ಚೆಫ್ ಮಾಡಿದರು, ಎಷ್ಟು ದಿನ ತೊಗೊಂಡ್ರು, ಎಷ್ಟು ಫಾಂಟೆಂಟ್ ನಾವು ಯೂಸ್ ಮಾಡಿದ್ದೀವಿ ಅಂತ ಎಲ್ಲನೂ ಡೀಟೇಲಿಂಗ್ ಆಗಿ ಬರೆದಿದ್ರು. ತುಂಬ ಇಷ್ಟ ಆಯಿತು. ನನಗಿಷ್ಟ ಆಗಿದ್ದು ಅಂತಂದರೆ ಆನೆ ಅಂಬಾರಿನೇ ತುಂಬಾ ಇಷ್ಟ ಆಗಿತ್ತು. ಆಮೇಲೆ ಫ್ಲವರ್ ಗುಚ್ಚ ಸಕ್ಕತ್ತಾಗಿತ್ತು. ಆಮೇಲೆ ಜಿರಾಫೆ, ಅದು ಫಾಂಟೆಂಟ್ ಅಂತ ನಮ್ಗೆ ಅನ್ನಿಸ್ತಾನೆ ಇರಲಿಲ್ಲ, ಅಷ್ಟು ರಿಯಲಿಸ್ಟಿಕ್ಕಾಗಿ ಫಿನಿಶಿಂಗ್ ಕೊಟ್ಟಿದ್ದರು. ಹಾಗೆ ಅಲ್ಲಿ ಕೂಡ ಹಿಂದ್ಗಡೆ ಚಾಟ್ಸ್ ಹಾಕ್ಕೊಂಡಿದ್ರು, ಅಲ್ಲೂ ಕೂಡ ನಮ್ಮ ಅಕ್ಕ ಗಿರ್ಮಿಟ್ ಟ್ರೈ ಮಾಡಿದ್ಲು. ಹಾಗೆ ನಾನು ಎಲ್ಲ ಹಾಗೆ ವಿಡಿಯೋ ಮಾಡ್ಕೋತಾ ಇದ್ದೆ. ಜಾಸ್ತಿ ಏನು ನಾವು ಫುಡ್ಡನ್ನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ಮುಗಿಸ್ಕೊಂಡು ನಾವು ಅರಸ್ ರೋಡು, ಆಮೇಲೆ ಅಲ್ಲೆಲ್ಲ ಲೈಟಿಂಗ್ಸ್ ಪ್ಯಾಲೇಸ್ದು ನೋಡೋಕೆ ಹೋಗೋಣ ಅಂತ ಹೊರಟ್ವಿ. ಸ್ವಲ್ಪ ಲೇಟಾಗಿತ್ತು. ಆಮೇಲೆ ಸ್ವಲ್ಪ ಶಾಪಿಂಗ್ ಕೂಡ ಇತ್ತು. ಹಾಗೆ ಹೋಗಬೇಕಾದ್ರೆ ಆನ್ the way ನಾವು ಆಟೋದಲ್ಲಿ ಎಷ್ಟು ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡೆ, ಫುಲ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. Because ಲೈಟಿಂಗ್ಸ್ ನೋಡಿ ಎಂಜಾಯ್ ಮಾಡಬೇಕು, ವಿಡಿಯೋ ಮಾಡ್ಕೋಬೇಕು ಅನ್ನೋದೇ ನಂಗೆ ಗೊತ್ತಾಗ್ತಾ ಇರಲಿಲ್ಲ. ಮೀನ್ಸ್ ನನಗೆ ಲೈಟಿಂಗ್ಸ್ ಅಂದರೆ ಪರ್ಸ್ನಲಿ ತುಂಬಾ ಇಷ್ಟ. ಹಾಗಾಗಿ ಸೊ ಜಾಸ್ತಿನೇ ನೋಡಿನೇ ಎಂಜಾಯ್ ಮಾಡಿದೆ. Because almost ಎಲ್ಲರೂ ಕೂಡ ಹೋಗಿರ್ತಾರೆ ಲೈಟಿಂಗ್ಸ್ನ ಇನ್ಸ್ಟಾಗ್ರಾಮು, ರೀಲ್ಸು, ಯೂಟ್ಯೂಬಲ್ಲಿ ಎಲ್ಲರೂ ಹಾಕಿ ಹಾಕಿರ್ತಾರೆ, ನೀವೆಲ್ಲರೂ ಆಲ್ಮೋಸ್ಟ್ ನೋಡಿರ್ತೀರ. ಬಟ್ ಆ ಥರ ನೋಡೋದಕ್ಕಿಂತ ನೀವು ಒಂದ್ಸಲ ಬಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅನ್ನೋದು ನನ್ನ ಇಷ್ಟ. ಯಾರಿಗೆಲ್ಲ ಆಗುತ್ತೆ ನೆಕ್ಸ್ಟ್ ದಸರಾಗೆ ನೀವು ಬಂದು ಎಕ್ಸ್ಪೀರಿಯೆನ್ಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಲ್ಚರಲ್ಲ, ಎಲ್ಲರೂ ನೋಡಬೇಕು ಅಂತ ಅಷ್ಟೇ. ಹಾಗೆ ನೈಟ್ ನಾವು ಐಸ್ ಕ್ರೀಮ್ ತಿನ್ನಬೇಕು ಅಂತ ಅಂದ್ಲು ಅವಳು. ಸೊ ಐಸ್ ಕ್ರೀಮ್ ಕೊಡ್ಸೋಕ್ಕೆ ಅಂತ ಕರ್ಕೊಂಡು ಹೊಂಟಿದ್ವಿ. ಅವಳೇ ವಿಡಿಯೋ ಮಾಡಿದ್ದು. ಈಗಿನ ಮಕ್ಳಿಗೆ ನಾವೇನು ಹೇಳ್ಕೊಡೋ ರೀತಿಯೇ ಇಲ್ಲ, ಅವಳೇ ಹೇಳೋಳು ಯೂಟ್ಯೂಬ್ ವಿಡಿಯೋ ಮಾಡ್ಕೊ ಮಾಡ್ಕೊ ಅಂತ. ಸೊ ನೋಡ್ಬೋದು, ನಾವು ನೈಟ್ ನಾವು ಹೋಗಬೇಕಾದ್ರೆ ಲೆವೆನ್ ತರ್ಟಿಗೆ ನಾವು ಮನೆಗೆ ಬಿಟ್ಟಿದ್ದು ಐಸ್ ಕ್ರೀಮ್ ತಿನ್ನೋಕ್ಕಂತ. ಆದ್ರೂ ಎಷ್ಟೊಂದು ರಶ್ ಇದೆ ಅಂದರೆ ಅಲ್ಲಿ ಒಂಥರ ಬೆಂಗಳೂರು ಥರ ಅಂತಲ್ಲ, ಅಲ್ಲಿ ಆಲ್ರೆಡಿ ಇದೆಲ್ಲ ಏನೋ ಸಿಗ್ನಲ್ಸ್ ಎಲ್ಲ ಆಫ್ ಆಗಿತ್ತು. ಆಮೇಲೆ ಹೆಲ್ಮೆಟ್ ಅಲ್ಲೂ ಕೂಡ ಕಂಪಲ್ಸರಿ ಇದೆ, ಬಟ್ ನಾವೇನು ಹಾಕ್ಕೊಂಡಿರಲಿಲ್ಲ. ಟ್ರಿಪ್ಸ್ ಬೇರೆ ಹೋಗ್ತಾಯಿದ್ವಿ, ಸ್ವಲ್ಪ ಭಯ ಭಯ ಆಗ್ತಾಯಿತ್ತು. Ice cream ಶಾ ಪಾರ್ಲರ್ ಶಾಪ್ ಕ್ಲೋಸ್ ಆಗಿದ್ರಿಂದ ಸೊ ನನ್ನ ಫ್ರೆಂಡ್ ಅರಮನೆನಾದರೂ ನೋ ತೋರಿಸು ನನಗೆ ಅಂತ ಅಂದ್ಲು. ಸೊ ನಮ್ಮ ಅಕ್ಕನ ಮನೆಯಿಂದ ಅರಮನೆ ಏನು ತುಂಬ ದೂರ ಇರಲಿಲ್ಲ, ಫೋರ್ ಕಿಲೋಮೀಟರ್ಸ್ ಅಷ್ಟೇ ಇತ್ತು. ಸೊ ನೈಟೆಲ್ಲ ಟ್ರಾಫಿಕ್ ಏನಿರಲ್ಲ ಅಂತಂದೇಳಿ ನಾವು ಹಾಗೆ ಹೊರಟ್ವಿ. ಇದು ಬ್ಯಾಕ್ ಡೋರು, ಗೊತ್ತಾಗಲಿಲ್ಲ, ಸಡನ್ನಾಗಿ ಬ್ಯಾಕ್ ಡೋರಿಗೆ ಬಂದು ಸ್ವಲ್ಪ ನೋಡ್ಕೊಂಡ್ವಿ. ಆಮೇಲೆ ತಿರ್ಗಾ ಫ್ರಂಟ್ ಡೋರು ಹೋಗೋಣ ಅಂತಂದೇಳಿ ಹೊರಟ್ವಿ. ತುಂಬ ಜನ ನೋಡಿ, ನಾವು ನಾವು ನೈಟ್ ಹೋದಾಗ ಲೆವೆನ್ ತರ್ಟಿ ಲೆವೆನ್ ಫೋರ್ಟಿ ಆಗಿತ್ತು. ಅವಾಗ್ಲೂ ಎಷ್ಟೊಂದು ಜನ ಇದ್ದರು. ಲೈಟ್ಸ್ ಆಫ್ ಆಗಿತ್ತು ಅಂತ ಬಿಟ್ಟರೆ ಮೈಸೂರಲ್ಲಿ ಜನನೇ ಇದ್ದರು, ಫುಲ್ ಜನ ಇತ್ತು. ಆಮೇಲೆ ಇನ್ನೇನು ಫ್ರಂಟ್ ನೋಡೋಕೆ ಹೋಗೋಣ ಅಂತಂದೇಳಿ ಫ್ರಂಟ್ ನೋಡೋಕೆ ಹೋದ್ವಿ. ಅಲ್ಲಂತೂ ಎರಡೂ ರೋಡು ಬ್ಲಾಕ್ ಆಗಿತ್ತು, ಹೋಗೋದು ಕೂಡ ಬರೋದು ಕೂಡ, because ಅಲ್ಲಿ ಅಪೋಸಿಟ್ ಎಕ್ಸಿಬಿಷನ್ ಇತ್ತು. ಹಾಗಾಗಿ ಅಲ್ಲೂ ಕೂಡ ಜನ ಇದ್ದರು. ಚಾಟ್ ಸೆಂಟ್ರ್ ಓಪನ್ ಆಗಿದ್ದು, ಇವನ್ ಪೊಲೀಸರು ಕೂಡ ಅವ್ರ ಡ್ಯೂಟಿ ಅವ್ರು ಮಾಡ್ತಾಯಿದ್ರು, because ತುಂಬಾ ಟ್ರಾಫಿಕ್ ಇತ್ತು. ಇನ್ನೂ ಬರೋರು ಬರ್ತಾನೆ ಇದ್ದರು. ವೀಕೆಂಡ್ ಆಗಿರೋದ್ರಿಂದ ಬಸ್ಸಸ್ಸು ಅವೆಲ್ಲ ತುಂಬ ರಶ್ ಇದ್ವು, ಬರ್ತಾಯಿದ್ರು ಜನಗಳು. ಈ ಸಲ ತುಂಬ ಲೈಟಿಂಗ್ಸ್ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ರು ಎಲ್ಲರೂ ಕೂಡ. ಚೆನ್ನಾಗಿ ಹಾಕಿದ್ರು ಲೈಟಿಂಗ್ಸ್ನ, ಪರವಾಗಿಲ್ಲ. ಮೀನ್ಸ್ ಏನೋ ಒಂದು ಸ್ವರ್ಗಲೋಕ ಭೂಮಿ ಮೇಲೇ ಕರೆಸಿರೋ ರೀತಿ ಫೀಲ್ ಆಗ್ತಾಯಿತ್ತು ಆ ಒಂದೊಂದು ರೋಡಲ್ಲಿ ಹೋಗೋದು ನೋಡಿದರೆ. ಮುಂಚೆ ಎಲ್ಲ ಲೆವೆನ್ ಓ ಕ್ಲಾಕಿಗೆ ಹಾಗೆ ಅಲ್ಲಿವರೆಗೂ ಲೈಟಿಂಗ್ಸ್ ಆನ್ ಇರ್ತಿತ್ತಂತೆ, ಬಟ್ ಇಲ್ಲ ಇವಾಗ ಆಲೇ ಟೆನ್ನು, because ಮುಗೀತಲ್ಲ ದಸರಾ, ಟೆನ್ ಓ ಕ್ಲಾಕಿಗೆ ಆಫ್ ಮಾಡಿಬಿಟ್ಟಿದ್ರು. ಸೊ ಸೆವೆನ್ ಟು ಟೆನ್ ಅಂತಂದೇಳಿ ಅನಿಸುತ್ತೆ. ಅದಾದಮೇಲೆ ನೋಡಿ ಇನ್ನೂ ಎಷ್ಟೊಂದು ಟ್ರಾಫಿಕ್ ಇದೆ ಅಂತ ಅಂದರೆ ಬೆಂಗಳೂರು ಅಷ್ಟೇನಲ್ಲ, ಬಟ್ ಮೈಸೂರು ಇಷ್ಟೊಂದು ಟ್ರಾಫಿಕ್ ನಾನು ಮೈಸೂರಲ್ಲಿ ನೋಡಿದ್ದೂ ಇಲ್ಲ. ಬಟ್ ಚೆನ್ನಾಗಿತ್ತು ಒಂದು ಎಕ್ಸ್ಪೀರಿಯೆನ್ಸ್ ಅದು. ನೈಟ್ ಹೋಗಿದ್ದು ತುಂಬ ನಮ್ಗೆ ಎಂಜಾಯ್ಮೆಂಟ್ ಆಯಿತು. ಹಾಗೆ ಮಸಾಲೆ ಪುರಿ ತಿನ್ನಬೇಕು ಅಂದ್ಲು, ಐಸ್ ಕ್ರೀಮ್ ಕೊಡಿಸಿಲ್ಲ, ಮಸಾಲೆ ಪುರಿ ಕೊಡಿಸಿ ಅಂದು. ಸೊ ಹಾಗೆ ಮಸಾಲೆ ಪುರಿನೂ ತಿನ್ನೋಕೆ ಹೋದ್ವಿ. ಮಸಾಲೆ ಪುರಿ ತಿಂದು ಮನೆಗೆ ಹೋಗೋಷ್ಟೊತ್ತಿಗೆ ನೈಟ್ ಆಲ್ರೆಡಿ ಟ್ವೆಲ್ ತರ್ಟಿ ಆಗಿತ್ತು.
ನೈಟ್ ವಿಡಿಯೋ ನಾನಂತೂ ಮಾಡಿಲ್ಲ, ಎಲ್ಲ ನನ್ನ ಸೊಸೆನೇ ಮಾಡಿದ್ದು. ಹಾಗೆ ನನ್ನ ನನ್ನ ಬೈಕ್ ಓಡಿಸೋದೇ ನಂದು ಆಗ್ಬಿಟ್ಟಿತ್ತು, ಅವಳೇ ಎಲ್ಲ ವಿಡಿಯೋ ಮಾಡ್ಕೋತಾ ಇದ್ಲು. ನೆಕ್ಸ್ಟ್ ನಾವು ಹಾಗೆ ಹೋಗ್ಬಿಟ್ಟು ಮನೆಗೆ ಹೋಗಿ ಮಲಗಿದ್ವಿ. ತಿರ್ಗಾ ಮಾರ್ನಿಂಗ್ ನಾವು ಬೆಂಗಳೂರು ಹೋಗಬೇಕಿತ್ತು ರಿಟರ್ನ್. ಸೊ ಮಾರ್ನಿಂಗ್ ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ತಿರ್ಗಾ ಎಲ್ಲಿ ಹೊರಟ್ವಿ ಅಂತಂದರೆ ನನ್ನ ಫ್ರೆಂಡ್ ಮೈಸೂರು ಪಾಕ್ ತೊಗೋಬೇಕಿತ್ತು. ಸೊ ಮೈಸೂರು ಪಾಕ್ ತಗೊಳಕ್ಕೆ ಅಂತಂದೇಳಿ ವರ್ಲ್ಡ್ ಆಫ್ ಮೈಸೂರಿಗೆ ಹೋಗ್ತಾ ಇದ್ವಿ. ಅಲ್ಲಿ ಮೈಸೂರು ಪಾಕ್ ಚೆನ್ನಾಗಿ ಸಿಗುತ್ತೆ ಅಂತಂದೇಳಿ ಅವಳು ನೋಡಿದ್ಲು. ನಾನು ಇನ್ಸ್ಟಾಗ್ರಾಮು ಆಮೇಲೆ ಯೂಟ್ಯೂಬಲ್ಲಿ ಕೂಡ ಸ್ವಲ್ಪ ಇನ್ಫ್ಲೂಯೆನ್ಸಸ್ ಹಾಕಿದ್ದನ್ನು ನೋಡಿದ್ದೆ. ಸೊ ಟೇಸ್ಟ್ ಮಾಡೋಣ ಅಂತಂದೇಳಿ ಹೊರಟ್ವಿ. ನಮ್ಮ ಅಕ್ಕವ್ರು ಅಲ್ಲಿ ಬೇಡ, ಮಾಮೂಲಿ ನಾನು ಹೇಳ್ತೀನಿ ಬೇರೆ ಕಡೆ ಅಲ್ಲಿ ತೊಗೊಳ್ಳಿ ಅಂತ, ಇಲ್ಲ ಇಲ್ಲೊಂದು ಸಲ ಟೇಸ್ಟ್ ಮಾಡೋಣ ಅಂತ ಹೋದ್ವಿ. ಇಲ್ಲಿ ಲೈವಾಗಿ ಮೈಸೂರು ಪಾಕ್ ಮಾಡೋದು ಕೂಡ ಅಲ್ಲಿ ಗ್ಲಾಸಲ್ಲಿ ನೋಡ್ಬೋದು ನಾವು ಅಂತ ಇತ್ತಲ್ಲ, ಸೊ ನೋಡೋಣ ಹೆಂಗಿರುತ್ತೆ ಅಂತಂದೇಳಿ ಮೈಸೂರು ಪಾಕ್ ಪ್ರತಿಯೊಂದನ್ನು ಟೇಸ್ಟ್ ಮಾಡಿದ್ವಿ. ಮಿಲೆಟ್ಸು, ಮಿಲ್ಕು, ಗೀ ಮೈಸೂರು ಪಾಕು, ಕ್ಯಾರೆಟ್ ಮೈಸೂರು ಪಾಕು ಅಂತ ತುಂಬ ವೆರೈಟಿ ಮೈಸೂರು ಪಾಕ್ಸ್ ಇದ್ವು. ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೂಡ ಒಂದ್ಸಲ ಹೋಗಿ ನೀವು ಟ್ರೈ ಮಾಡಬೇಕು ಅಂತ ಹೇಳ್ತೀನಿ. Because ಬೆಟ್ಟಕ್ಕೆ ಹೋಗೋ ರೋಡಲ್ಲೇ ಇದು ಇರೋದು. ನಾನು ಒಂದು ವರ್ಷದಿಂದ ಅಡ್ಡಾಡಿ ಬಿಕ್ ರೀಸೆಂಟಾಗಿ ಆಗಿರೋದು ಅನಿಸುತ್ತೆ ಅದು. ನಾನು ನೋಡಿದ್ದೆ ವರ್ಷ, ಬಟ್ ಹೋಗಿದ್ದಿಲ್ಲ ಒಳಗಡೆ ನಾನು. ಬಟ್ ಚೆನ್ನಾಗಿತ್ತು, ಟೇಸ್ಟ್ ವೈಸ್ ಎಲ್ಲ ಚೆನ್ನಾಗಿತ್ತು. ನಂಗೆ ಇಷ್ಟ ಆಯಿತು. ಆಮೇಲೆ ಅವಳು ಕೂಡ ಮೈಸೂರು ಪಾಕ್ ತೊಗೊಂಡ್ಲು. ನೆಕ್ಸ್ಟ್ ನಾವು ಹಾಗೆ ನಾವು ಟ್ರೈನ್ ಇತ್ತು, ಟ್ರೈನ್ ಹತ್ಕೊಂಡು ನಾವು ಬೆಂಗಳೂರಿಗೆ ಬಂದ್ವಿ. ಬಂದು ಸ್ವಲ್ಪ ಎಲ್ಲ ರೆಸ್ಟ್ ಮಾಡಿ ತಿರ್ಗಾ ಅವಳು ಈವ್ನಿಂಗು ಊರು ಮೀನ್ಸ್ ಅವಳಿಗೂ ಟ್ರೈನ್ ಇತ್ತು, ಊರಿಗೆ ಹೋಗಬೇಕು ಅಂತ ಅಂತಿದ್ಲು. ಹಾಗೆ ನಾವು ಮಾತಾಡ್ತಾ ಕೂತ್ಕೊಂಡ್ವಿ. ಲಾಸ್ಟಿಗೆ ಐಸ್ ಕ್ರೀಮ್ ತಿನ್ನಿಸ್ಬಿಟ್ಟು ಅವಳನ್ನ ಮೆಟ್ರೋಗೆ ಬಿಡೋಕ್ಕೆ ಹೋದ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್, ಲೈಕ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.